HR news Kannada, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.
ಹೊಸಕೋಟೆ ನಗರದ ಪಿಎಲ್‌ಡಿ ಬ್ಯಾಂಕ್ನ ನೂತನ ನಿರ್ದೇಶಕರುಗಳು ಹಾಗೂ ಅಧ್ಯಕ್ಷರ, ಉಪಾಧ್ಯಕ್ಷರ ಆಯ್ಕೆ ಕಾರ್ಯಕ್ರಮದಲ್ಲಿ ನೂತನ ಅಧ್ಯಕ್ಷರಾಗಿ ಕಾಜಿ ಹೊಸಳ್ಳಿ ಗ್ರಾಮದ ಎನ್ ಮಂಜುನಾಥ್, ಉಪಾಧ್ಯಕ್ಷರಾಗಿ ಹೊಸಕೋಟೆ ಆಶಾ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದು, ಚುನಾವಣಾ ಅಧಿಕಾರಿ ಮಾಧವರೆಡ್ಡಿ ಆದೇಶ ಹೊರಡಿಸಿದರು.
ಹೌದು, ಹೊಸಕೋಟೆ ನಗರದ ಪಿಎಲ್‌ಡಿ ಬ್ಯಾಂಕ್ನ ನೂತನ ಅಧ್ಯಕ್ಷರಾಗಿ ಕಾಜಿ ಹೊಸಹಳ್ಳಿ ಗ್ರಾಮದ ಎನ್ ಮಂಜುನಾಥ್ ಹಾಗೂ ಉಪಾಧ್ಯಕ್ಷರಾಗಿ ಹೊಸಕೋಟೆ ನಗರದ ಆಶಾ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದು, ನೂತನ ಅಧ್ಯಕ್ಷ ಉಪಾಧ್ಯಕ್ಷರನ್ನ ರಾಜ್ಯ ಒಕ್ಕಲಿಗರ ಸಂಘದ ಮಾಜಿ ನಿರ್ದೇಶಕರಾದ ಬಿಎನ್ ಗೋಪಾಲ ಗೌಡರು, ಬಿಎಂಆರ್ಡಿ ನಿರ್ದೇಶಕ ಕಾಜಿ ಹೊಸಹಳ್ಳಿ ಶಿವಕುಮಾರ್, ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ ಉಪ್ಪಾರಹಳ್ಳಿ ಮುನಿಯಪ್ಪ ಸೇರಿದಂತೆ ಅನೇಕ ಮುಖಂಡರು ಅಭಿನಂದಿಸಿ ಸನ್ಮಾನಿಸಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ನೂತನ ಅಧ್ಯಕ್ಷ ಎನ್ ಮಂಜುನಾಥ್ ಮಾತನಾಡಿ, ಇಂದು ಪಿಎಲ್‌ಡಿ ಬ್ಯಾಂಕ್ಗೆ 12 ಜನ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದು, ಇದೇ ಸಂದರ್ಭದಲ್ಲಿ ಅಧ್ಯಕ್ಷರ ಉಪಾಧ್ಯಕ್ಷರ ಚುನಾವಣೆ ನಡೆದು ನಮ್ಮನ್ನ ಅವಿರೋಧವಾಗಿ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಎಲ್ಲಾ ನಿರ್ದೇಶಕರಿಗೂ ಮುಖಂಡರಿಗೂ ಅಭಿನಂದನೆಗಳನ್ನ ಸಲ್ಲಿಸುತ್ತೇನೆ ಎಂದರು.
ಈ ದಿನ PLD ಬ್ಯಾಂಕ್ನಿಂದ ನಾವು 12 ಜನ ಡೈರೆಕ್ಟರ್ಗಳಿಗೆ ಆಯ್ಕೆಯಾಗಿ, ಒಮ್ಮತದಿಂದ ಆಯ್ಕೆಯಾಗಿ ಮತ್ತು ಅಧ್ಯಕ್ಷರು ಉಪಾಧ್ಯಕ್ಷರನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಕ್ಕೂ ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ಬಳಿಕ ಉಪಾಧ್ಯಕ್ಷರಾದ ಆಶಾ ಅವರು ಮಾತನಾಡಿ, ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ ಎಲ್ಲರಿಗೂ ವಂದನೆಗಳನ್ನ ಸಲ್ಲಿಸುತ್ತೇನೆ ಹಾಗೂ ಮುಂದಿನ ದಿನಗಳಲ್ಲಿ ರೈತರಿಗೆ ಅನುಕೂಲವಾಗುವಂತೆ ಸಾಲ ಸೌಲಭ್ಯದ ಜೊತೆಗೆ ಬ್ಯಾಂಕಿನ ಅಭಿವೃದ್ಧಿಗಾಗಿ ಕೆಲಸ ಮಾಡುತ್ತೇವೆ ಎಂದರು.
ಅಂತ ನನ್ನ ಎಲ್ಲ ನಿರ್ದೇಶಕರಿಗೂ ಹಾಗೂ ಬಂಧು ಮಿತ್ರರಿಗೂ ವಂದನೆಗಳನ್ನು ಹೇಳ್ತೀನಿ. ಈ PLD bank ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮುಂದುವರಿಬೇಕು ಮತ್ತು ರೈತರಿಗೆ ಆದಷ್ಟು ಸಲೀಸಾಗಿ ಲೋನನ್ನು ಸ್ಯಾಂಕ್ಷನ್ ಮಾಡಿ ಅವರ ಬಡತನವನ್ನು ನಿರ್ಮೂಲನೆ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಹೊಸಕೋಟೆ ತಾಲೂಕಿನ ಪ್ರಾಥಮಿಕ ಸಹಕಾರ ಕೃಷಿ ಗ್ರಾಮೀಣ ಬ್ಯಾಂಕಿನ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಮುಂದಿನ 5 ವರ್ಷಕ್ಕೆ ಎಲ್ಲ ನಿರ್ದೇಶಕರು ಅವಿರೋಧವಾಗಿ ಆಯ್ಕೆಯಾಗಿದ್ದು, ಇವತ್ತು ನಮ್ಮ ತಾಲೂಕಿನ ಮಂಜಣ್ಣವರು, ಕಾಜಿಹೊಸಹಳ್ಳಿ ಮಂಜಣ್ಣವರು ಅಧ್ಯಕ್ಷರಾಗಿ, ನಮ್ಮ ಹೊಸಕೋಟೆ ಟೌನಿನ ನಮ್ಮ ಆಶಾ ರಘುರವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿ ನಾವೆಲ್ಲ ಸರ್ವಾನುಮತದಿಂದ ನಮ್ಮ ಮುಖಂಡರು ನಾವೆಲ್ಲ ಆಯ್ಕೆ ಮಾಡಿದ್ದೀರಿ. ಅವರು ಈ ಬ್ಯಾಂಕ್ಗೆ ಹೆಚ್ಚಿನ ಸಹಕಾರ ಕೊಟ್ಟು ಶ್ರಮವಹಿಸಿ ಮುಂದೆ ಈ ಬ್ಯಾಂಕಲ್ಲಿ ಹೆಚ್ಚಿನ ಸದಸ್ಯರಾಗಬೇಕು. ಈ ಬ್ಯಾಂಕಿನಲ್ಲಿ ಹೆಚ್ಚಿನ ಠೇವಣಿ ಸಂಗ್ರಹ ಮಾಡಿ ರೈತರಿಗೆ ಸಾಲ ಕೊಟ್ಟು ಈ ಬ್ಯಾಂಕ್ ಸಾಲ ಹೆಚ್ಚಿನ ಲಾಭಾಂಶ ಗಳಿಸಬೇಕು.
ಮಾನ್ಯ ಶರತ್ ಬಚ್ಚೇಗೌಡರು ಈ ಬ್ಯಾಂಕ್ಗೆ ಹೆಚ್ಚಿನ ಹಣ ಸರ್ಕಾರದಿಂದ ಬಿಡುಗಡೆಗೊಳಿಸಿ ರೈತರಿಗೆ ದೀರ್ಘಾವಧಿ ಸಾಲ ಕೊಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕಾಗ್ತದೆ. ಅದ್ರ ಮೇಲೆ ಈಗಾಗಲೇ ಮಾನ್ಯ ಶಾಸಕರ ಹತ್ರ ಅದನ್ನು ನಾವೆಲ್ಲ ನಿರ್ದೇಶಕರು ಹೋಗಿ ಚರ್ಚೆ ಮಾಡಿ ಈ ಬ್ಯಾಂಕಿಗೆ ಶಕ್ತಿ ಬರುವಂಥ ಕೆಲಸ ನಾವೆಲ್ಲ ಮಾಡಬೇಕಾಗ್ತದೆ. ಇದಕ್ಕೆ ಎಲ್ಲ ತಾಲೂಕಿನ ಸಹಕಾರ, ಎಲ್ಲ ರೈತರು, ಮುಖಂಡರು, ಸದಸ್ಯರು ಸಹಕಾರ ಕೊಡಬೇಕಂತೇಳಿ ಎಲ್ಲರಲ್ಲಿ ನಾನು ಮನವಿ ಮಾಡ್ತೀನಿ.
ಈ ಸಂದರ್ಭದಲ್ಲಿ ನಿರ್ದೇಶಕರಾದ ಶಿವಕುಮಾರ್, ಶಂಕರಪ್ಪ, ಗಣಗಲೂರು ಶ್ರೀಧರ್, ಮಂಜುನಾಥ್, ರಾಮಮೂರ್ತಿ, ಗಂಗರಾಜು, ನಂಜಪ್ಪ, ಮಾಜಿ ಅಧ್ಯಕ್ಷರಾದ ವೆಂಕಟರಮಣಪ್ಪ ಸೇರಿದಂತೆ ಅನೇಕರು ಹಾಜರಿದ್ದರು.
HR news Kannada, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.